Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಶ್ರೀರಾಮನು ಲಕ್ಷ್ಮಣನನ್ನು ಸಮಾಧಾನಗೊಳಿಸುತ್ತಾ ತನ್ನ ವನವಾಸಕ್ಕೆ ದೈವವೇ ಕಾರಣವೆಂದು ಪ್ರತಿಪಾದಿಸಿದುದು, ಅಭಿಷೇಕದ ಸಾಮಗ್ರಿಗಳನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಲು ಆದೇಶ ನೀಡಿದುದು ಎಂಬ ಇಪ್ಪತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಅಥತಂ ವ್ಯಥಯಾ ದೀನಂ ಸವಿಶೇಷಮಮರ್ಷಿತಂ ಶ್ವಸಂತಮಿವ ನಾಗೇಂದ್ರಂ ರೋಷ ವಿಸ್ಫಾರಿತೆ ಕ್ಷಣಂ. ಬಳಿಕ ಶ್ರೀರಾಮನ ನಿರ್ಗಮನದ ವ್ಯಥೆಯಿಂದ ಬಹಳ ದೀನನಾಗಿದ್ದ ರಾಮನಲ್ಲಿ ರಾಮನಿಗೆ ಪ್ರಿಯರಾದವರಲ್ಲಿ ವಿಶೇಷ ಸ್ಥಾನವನ್ನು ಪಡೆದಿದ್ದ, ಕೋಪಗೊಂಡ ಸರ್ಪದಂತೆ ದೀರ್ಘವಾಗಿ ನಿಟ್ಟುಸಿರು ಬಿಡುತ್ತಿದ್ದ, ಕೋಪದಿಂದ ಕಣ್ಣುಗಳನ್ನು ವಿಶಾಲವಾಗಿ ತೆರೆದಿದ್ದ ಸುಹೃದನಾದ ಪ್ರೀತಿಯ ತಮ್ಮನಾದ ಸೌಮಿತ್ರಿಯ ಬಳಿಗೆ ಹೋಗಿ ದೃಢಚಿತ್ತನಾದ ಶ್ರೀರಾಮನು ಸತ್ವಗುಣವನ್ನೇ ಧೈರ್ಯದಿಂದ ಅವಲಂಬಿಸುತ್ತಾ ಇಂತೆಂದನು: ಲಕ್ಷ್ಮಣ, ತಂದೆಯ ಮೇಲಿನ ಕೋಪವನ್ನು, ನನ್ನ ವನವಾಸದಿಂದ ಉಂಟಾಗಿರುವ ದುಃಖವನ್ನು ಪರಿತ್ಯಜಿಸು, ಧೈರ್ಯವನ್ನು ಹೊಂದು. ಪಟ್ಟಾಭಿಷೇಕಕ್ಕೆ ಸಿದ್ಧನಾಗಿದ್ದವನು ಅರಣ್ಯಕ್ಕೆ ಹೋಗುವುದು ಅವಮಾನವೆಂದು ಭಾವಿಸಬೇಡ. ಅರಣ್ಯಕ್ಕೆ ಹೋಗುವುದು ಒಳ್ಳೆಯದಕ್ಕಾಗಿಯೇ ಎಂದು ಸಂತೋಷಿಸು. ಇಲ್ಲಿ ನನ್ನ ಅಭಿಷೇಕದ ಸಲುವಾಗಿ ಯಾವ ಕೆಲವು ಸಾಮಗ್ರಿಗಳು ಸಿದ್ಧವಾಗಿವೆಯೋ ಅವೆಲ್ಲವನ್ನು ಶೀಘ್ರವಾಗಿ ವಿಸರ್ಜಿಸು. ಸತ್ಯ ಪಾಲನೆಗೆ ವಿಘಾತ ಉಂಟಾಗದ ರೀತಿಯಲ್ಲಿ ಮುಂದಿನ ಕಾರ್ಯವನ್ನು ಮಾಡು. ಸೌಮಿತ್ರೇ ಯೋಭಿಷೇಕಾರ್ಥೇ ಮಮ ಸಂಭಾರ ಸಂಭ್ರಮಃ ಅಭಿಷೇಕ ನಿವೃತ್ತ್ಯರ್ಥೇ ಸೋಸ್ತು ಸಂಸ ಸಂಭಾರ ಸಂಭ್ರಮಃ. ಸುಮಿತ್ರಾನಂದನನೇ, ನನ್ನ ಯವರಾಜ್ಯಾಭಿಷೇಕಕ್ಕಾಗಿ ನೀನು ಸಡಗರದಿಂದ ಅಭಿಷೇಕೋಚಿತವಾದ ಸಾಮಗ್ರಿಗಳನ್ನು ಸಿದ್ಧಗೊಳಿಸಿದಂತೆ ಈಗ ಅಭಿಷೇಕದ ನಿವೃತ್ತಿಗಾಗಿ ಅಷ್ಟೇ ಸಡಗರದಿಂದ ಸಾಮಗ್ರಿಗಳನ್ನು ಸಿದ್ಧಗೊಳಿಸು. ಸಾಮ್ರಾಜ್ಯ ಪಟ್ಟಾಭಿಷೇಕಕ್ಕಾಗಲಿ ವನವಾಸಕ್ಕಾಗಲಿ ತಾರತಮ್ಯವನ್ನು ಎಣಿಸಬೇಡ. ಯಾವಳ ಮನಸ್ಸು ನನಗೆ ಪಟ್ಟಾಭಿಷೇಕವಾಗಿ ಬಿಡುವುದೆಂದು ಪರಿತಪಿಸುತ್ತಿದ್ದಿತು, ಆ ನಮ್ಮ ತಾಯಿಯಾದ ಕೈಕೇಯಿಯು ನನ್ನ ವಿಷಯದಲ್ಲಿ ಸಂಶಯ ಪಡದಂತೆ ಕಾರ್ಯ ಮಾಡು. ಅವಳ ಮನಸ್ಸಿನಲ್ಲಿ ಹುಟ್ಟಬಹುದಾದ ಶಂಕಾರೂಪವಾದ ದುಃಖವನ್ನು ನಾನು ಒಂದು ಮುಹೂರ್ತ ಕಾಲವಾದರೂ ಉಪೇಕ್ಷಿಸಲು ಬಯಸುವುದಿಲ್ಲ. ನನ್ನ ತಾಯಂದಿರಿಗೆ ಮತ್ತು ತಂದೆಗೆ ಬುದ್ಧಿಪೂರ್ವಕವಾಗಿಯೇ ಆಗಲಿ ಅಜ್ಞಾನದಿಂದಲೇ ಆಗಲಿ ಅತ್ಯಲ್ಪವಾದ ಅಪ್ರಿಯ ಕಾರ್ಯವನ್ನಾದರೂ ಯಾವಾಗಲಾದರೂ ಮಾಡಿದ ಸ್ಮರಣೆಯು ನನಗಿರುವುದಿಲ್ಲ. ನಮ್ಮ ತಂದೆಯು ಸತ್ಯ ಸ್ವರೂಪನು, ಸತ್ಯ ಪ್ರತಿಜ್ಞನು, ಸತ್ಯವೇ ಪರಾಕ್ರಮವಾಗಿರುವವನು, ಆಪತ್ಕಾಲದಲ್ಲಿಯೂ ಸತ್ಯವನ್ನು ತೊರೆಯದವನು. ಅಂತಹವನು ಇಂದು ನಮ್ಮ ತಾಯಿಯಾದ ಕೈಕೇಯಿಗಿತ್ತಿರುವ ಪ್ರಮಾಣ ವಚನವು ಫಲಿತವಾಗದು ಎಂದು ಭಾವಿಸಿ ಸತ್ಯ ಭ್ರಷ್ಟನಾಗುವುದರಿಂದ ಪರಲೋಕಗಳು ನನಗೆ ಸಿಕ್ಕಲಾರವೆಂದು ಭಯಪಟ್ಟಿದ್ದಾನೆ.
ಆ ಭಯವನ್ನು ದೂರ ಮಾಡುವುದು ನಮ್ಮ ಕರ್ತವ್ಯವಾಗಿರುವುದು. ನಾನು ಕೈಕೇಯಿಯ ನಿರ್ದೇಶದಂತೆ ವನವಾಸಕ್ಕೆ ಹೊರಟೆನೆಂಬ ವಾರ್ತೆಯನ್ನು ಕೇಳಿ ನಮ್ಮ ರಾಜನು ತನಗುಂಟಾಗಿರುವ ಭಯವನ್ನು ತೊರೆಯಲಿ, ನಿರ್ಭೀತನಾಗಲಿ, ತಾನಿತ್ತ ಸತ್ಯವಚನವು ಪರಿಪಾಲಿಸಲ್ಪಟ್ಟಿತೆಂದು ಸಮಾಧಾನವನ್ನು ಹೊಂದಲಿ. ಆರಂಭಿಸಿರುವ ಪಟ್ಟಾಭಿಷೇಕ ಸಮಾರಂಭವು ಕೂಡಲೇ ನಿಲ್ಲದಿದ್ದರೆ, ನಾನು ಕೂಡ ಚಿರಾಜಿನಗಳನ್ನು ಧರಿಸಿ ವನವಾಸಕ್ಕೆ ಹೊರಡದಿದ್ದರೆ, ನಮ್ಮ ತಂದೆಯು ತಾನು ಕೈಕೇಯಿಗಿತ್ತ ಸತ್ಯ ವಚನವು ಫಲಿತವಾಗಲಿಲ್ಲವೆಂದು ಮನಸ್ಸಿನಲ್ಲಿಯೇ ಪರಿತಪಿಸುತ್ತಾನೆ. ಅವನ ಮನಸ್ಸಿನ ಪರಿತಾಪವು ನನಗೂ ಪರಿತಾಪವನ್ನು ಉಂಟು ಮಾಡುತ್ತದೆ. ತಂದೆಯನ್ನು ಸತ್ಯವಂತನನ್ನಾಗಿ ಮಾಡಲಾಗದ ನನ್ನಂತಹ ಮಗನಿದ್ದೇನು ಪ್ರಯೋಜನವೆಂದು ನಾನು ಪರಿತಪಿಸುತ್ತೇನೆ. ಈ ಕಾರಣಗಳಿಂದಾಗಿ ಅಭಿಷೇಕಾಂಗವಾಗಿ ನಡೆಯುತ್ತಿರುವ ಕರ್ಮಗಳನ್ನು ಈ ಕೂಡಲೇ ನಿಲ್ಲಿಸಿ ಈ ಕ್ಷಣದಲ್ಲಿಯೇ ನಾನು ಅಯೋಧ್ಯ ಪಟ್ಟಣದಿಂದ ದಂಡಕಾರಣ್ಯಕ್ಕೆ ಹೊರಟು ಹೋಗಲು ಬಯಸಿದ್ದೇನೆ. ನನ್ನನ್ನು ಅರಣ್ಯಕ್ಕೆ ಕಳುಹಿಸಿದ ನಂತರ ಕೃತಕೃತ್ಯಳಾಗುವ ಕೈಕೇಯಿಯು ಮಗನಾದ ಭರತನ ಪಟ್ಟಾಭಿಷೇಕವನ್ನು ಯಾವ ವಿಧವಾದ ವ್ಯಾಕುಲತೆಯೂ ಇಲ್ಲದೆ ನೆರವೇರಿಸುವಳು. ನಾನು ನಾರು ಮಡಿಯನ್ನುಟ್ಟು ಕೃಷ್ಣಾಜನವನ್ನು ಧರಿಸಿ ಜಟಾಮಂಡಲ ಧರನಾಗಿ ಅರಣ್ಯಕ್ಕೆ ಹೊರಟು ಹೋದ ನಂತರವೇ ಕೈಕೇಯಿಗೆ ಮಾನಸಿಕವಾದ ಸುಖವು ಲಭಿಸುತ್ತದೆ. ಬುದ್ಧಿ ಪ್ರಣೀತ ಯಯೇ ಯನೇಯಂ ಮನಶ್ಚ ಸುಸಮಾಹಿತಂ ತಂತು ನಾರ್ಹಾಮಿ ಸಂಕ್ಲೇಷ್ಟುಂ ಪ್ರವೃಜಿಷ್ಯಾಮಿ ಮಾಚಿರಂ. ಯಾವ ವಿಧಾತನು ನನ್ನನ್ನು ಅರಣ್ಯಕ್ಕೆ ಕಳುಹಿಸುವಂತೆ ಕೈಕೇಯಿಯ ಬುದ್ಧಿಯನ್ನು ಮಂಥರೆಯ ಮೂಲಕ ಸಂಸ್ಕರಿಸಿದನು ಮತ್ತು ನನ್ನನ್ನು ಅರಣ್ಯಕ್ಕೆ ಕಳುಹಿಸುವುದರಲ್ಲಿಯೇ ಅವಳ ಮನಸ್ಸನ್ನು ಸುದೃಢಗೊಳಿಸಿದನು, ಅಂತಹ ವಿಧಾತನನ್ನು, ಅಂದರೆ ವಿಧಾತನ ನಿಯಮವನ್ನು ವ್ಯತ್ಯಸ್ತಗೊಳಿಸಲು ನಾನು ಇಷ್ಟಪಡುವುದಿಲ್ಲ. ಆದುದರಿಂದ ಬಹಳ ಬೇಗ ನಾನು ಕಾಡಿಗೆ ಹೊರಟು ಹೋಗುತ್ತೇನೆ. ಕೃತಾಂತಸ್ತ್ವೇವ ಸೌಮಿತ್ರೇ ದ್ರಷ್ಟವ್ಯೋ ಮತ್ ಪ್ರವಾಸನೆ ರಾಜ್ಯಸ್ಯ ಚ ವಿತೀರ್ ವಿತೀರ್ಣಸ್ಯ ಪುನರೇವ ನಿವರ್ತನೆ. ಲಕ್ಷ್ಮಣ, ರಾಜನು ರಾಜ್ಯವನ್ನು ವಹಿಸಿಕೊಡಲು ನಿಶ್ಚಯಿಸಿದುದು ವಹಿಸಿಕೊಡಬೇಕಾದ ದಿನವೇ ಈ ರಾಜ್ಯದ ಯೌವರಾಜ್ಯಾಧಿಕಾರವು ನನಗಿಲ್ಲದಂತಾದುದು. ರಾಜ್ಯವನ್ನು ಪಡೆದುಕೊಳ್ಳುವುದಕ್ಕೆ ಬದಲಾಗಿ ನಾನು ವನವಾಸ ಮಾಡಬೇಕಾಗಿ ಬಂದುದು. ಈ ಎಲ್ಲ ಕಾರ್ಯಗಳಲ್ಲಿಯೂ ವಿಧಿಯ ಕೈವಾಡವನ್ನೇ ನಾವು ಕಾಣಬಹುದಾಗಿದೆ. ಕೈಕೇಯಿಗೆ ಇಂದು ಉಂಟಾಗಿರುವ ತಾರತಮ್ಯ ಭಾವನೆಯು ವಿಧಿಯಿಂದ ಪ್ರೇರಿತವಾಗದೇ ಇದ್ದಿದ್ದರೆ ಕೈಕೇಯಿಯ ಬುದ್ಧಿಯು ನನ್ನನ್ನು ವನವಾಸಕ್ಕೆ ಕಳುಹಿಸುವುದರ ಮೂಲಕ ಪೀಡಿಸುವುದರಲ್ಲಿ ಹೇಗೆ ತಾನೇ ಪ್ರವೃತ್ತವಾಗುತ್ತಿದ್ದಿತು?
ನನಗೆ ಹೇಗೆ ನನ್ನ ತಾಯಂದಿರಲ್ಲಿ ಅಂದರೆ ಕೌಸಲ್ಯ, ಸುಮಿತ್ರ, ಕೈಕೇಯಿಯರಲ್ಲಿ ತಾರತಮ್ಯವಿಲ್ಲವೋ ಹಾಗೆಯೇ ನನ್ನ ತಾಯಿಯಾದ ಕೈಕೇಯಿಗೂ ನನ್ನಲ್ಲಿಯೇ ಆಗಲಿ ನ ತನ್ನ ಮಗನಾದ ಭರತನಲ್ಲಿಯೇ ಆಗಲಿ ಹಿಂದಿನಿಂದಲೂ ಯಾವ ವಿಧವಾದ ತಾರತಮ್ಯವೂ ಇರಲಿಲ್ಲವೆಂಬುದನ್ನು ನೀನು ಬಲ್ಲೆ. ಕೈಕೇಯಿಗೂ ತನ್ನನ್ನ ಮೇಲೆ ಎಷ್ಟು ವಾತ್ಸಲ್ಯವಿದ್ದಿತು ಎಂಬುದನ್ನು ಸಂಪೂರ್ಣವಾಗಿ ಮನಗಂಡಿದ್ದ ನಾವಿಂದು ನನ್ನ ಪಟ್ಟಾಭಿಷೇಕದ ನಿಲುಗಡೆಗಾಗಿ ಅವಳು ತಾಳಿರುವ ಧೋರಣೆಗಳಿಂದಲೂ ನನ್ನನ್ನು ಕಾಡಿಗಟ್ಟಲು ಮಾಡಿರುವ ಯೋಜನೆಗಳಿಂದಲೂ ಅವಳಾಡುತ್ತಿದ್ದ ಕರ್ಣ ಕಠೋರವಾದ ಮತ್ತು ಕೆಟ್ಟುದಾದ ಮಾತುಗಳಿಂದಲೂ ಈ ಪ್ರಕರಣವು ದೈವಕಲ್ಪಿತವಲ್ಲದೆ ಬೇರೆ ಯಾವುದು ಅಲ್ಲವೆಂದು ನಾನು ಸಮರ್ಥಿಸುತ್ತೇನೆ. ಇದು ವಿಧಿವಿಹಿತವೇ ಆಗಿರದಿದ್ದರೆ ಸಾಧು ಸ್ವಭಾವದವಳಾದ ರಾಜಪುತ್ರಿಯಾದ ರಾಜಪುತ್ರಿಗೆ ಅನುಗುಣವಾದ ಸದ್ಗುಣಗಳನ್ನು ಹೊಂದಿದ್ದ ಕೈಕೇಯಿಯು ದುಷ್ಟ ಪ್ರಕೃತಿಯ ದುಷ್ಕುಲದಲ್ಲಿ ಹುಟ್ಟಿದ ಸದ್ಗುಣ ಶೂನ್ಯಳಾದ ಹೆಂಗಸಿನಂತೆ ಪತಿಯ ಸನ್ನಿಧಿಯಲ್ಲಿಯೇ ನನಗೆ ಅನಿಷ್ಟಕರವಾದ ಮಾತುಗಳನ್ನು ಹೇಗೆ ತಾನೇ ಆಡುತ್ತಿದ್ದಳು. ಯದ ಚಿಂತ್ಯಂತು ತದ್ವೈವಂ ಭೂತೇಷ್ವಪಿ ನಹನ್ಯತೆ ವ್ಯಕ್ತಂ ಮಯಿ ಚ ತಸ್ಯಾಂಚ ಪತಿತೋ ಹಿ ವಿಷ ವಿಪರ್ಯಯಃ. ನಮ್ಮ ಚಿಂತನೆಗೆ ಯಾವುದು ನಿಲುಕುವುದಿಲ್ಲವೋ ಅದೇ ದೈವ ವಿಧಿ. ಪ್ರಾಣಿಗಳ ಅಧಿಷ್ಠಾತೃಗಳಾದ ಬ್ರಹ್ಮಾದಿಗಳಲ್ಲಿಯೂ ವಿಧಿಯು ಪರಾಭವವನ್ನು ಹೊಂದುವುದಿಲ್ಲ. ನನಗೆ ಪ್ರಾಪ್ತವಾಗಿರುವ ವನವಾಸ ಮತ್ತು ಕೈಕೇಯಿಯ ಬುದ್ಧಿಯಲ್ಲಿ ಉಂಟಾಗಿರುವ ವಿಪರ್ಯಾಸ ಇವುಗಳಿಂದಲೇ ವಿಧಿಯ ಪ್ರಭಾವವು ವ್ಯಕ್ತವಾಗುತ್ತದೆ. ಕಶ್ಚಿದ್ವೈವೇನ ಸೌಮಿತ್ರೇ ಯೋದ್ಧುಮುತ್ಸಹತೆ ಪ್ರಮಾಂ ಯಸ್ಯ ನ ಗ್ರಹಣಂ ಕಿಂಚಿತ್ ಕರ್ಮಣೋನ್ಯತ್ರ ದೃಶ್ಯತೆ. ವಿಧಿ ಎಂಬುದು ಕೈಗೆ ಸಿಗು ಸಿಕ್ಕುವುದಿಲ್ಲ. ವಿಧಿಯ ವಿಲಾಸವನ್ನು ನಾವು ಕಾರ್ಯವಾದ ಬಳಿಕವೇ ಕಾಣುತ್ತೇವೆ. ಅಂತಹ ಅದೃಶ್ಯವಾದ ದೈವದೊಡನೆ ಸೆಣಸಲು ಯಾವ ಮನುಷ್ಯನು ತಾನೇ ಉತ್ಸಾಹಿತನಾಗುತ್ತಾನೆ? ಸುಖ ದುಃಖೇ ಭಯಕ್ರೋಧೌ ಲಾಭಾಲಾಭೌ ಭವಾಭವೌ ಯಚ್ಚ ಕಿಂಚಿತ್ ತಥಾಭೂತಂ ನನು ದೈವಸ್ಯ ಕರ್ಮ ತತ್. ಲಕ್ಷ್ಮಣ, ಸುಖ ದುಃಖಗಳು, ಶಾಂತಿ ಕ್ರೋಧಗಳು, ಲಾಭ ನಷ್ಟಗಳು, ಉತ್ಪತ್ತಿ ವಿನಾಶಗಳು, ಬಂಧ ಮೋಕ್ಷಗಳು ಇವುಗಳೇ ಅಲ್ಲದೆ ಇದೇ ರೂಪದಲ್ಲಿರುವ ಅಚಿಂತ್ಯ ಕರ್ಮ ಫಲಗಳು ಇದೆಲ್ಲವೂ ದೈವದ ಕರ್ಮಗಳೇ ಅಲ್ಲವೇ? ಘೋರ ತಪಸ್ವಿಗಳಾದ ವಿಶ್ವಾಮಿತ್ರಾದಿ ಮಹರ್ಷಿಗಳು ದೈವದಿಂದ ಪೀಡಿತರಾಗಿದ್ದಾರೆ. ಹಲವು ಸಾವಿರ ವರ್ಷಗಳ ಕಾಲ ವ್ರತ ನಿಯಮಾನುಷ್ಠಾನಗಳಿಂದಿದ್ದು ಅತಿ ಪ್ರಯಾಸದಿಂದ ಸಂಪಾದಿಸಿದ್ದ ತಪಸ್ಸಿನ ಫಲವನ್ನು ವಿಧಿ ಪ್ರಚೋದಿತವಾದ ಕಾಮ ಕ್ರೋಧಗಳಿಗೆ ಬಲಿಕೊಟ್ಟು ಭ್ರಷ್ಟರಾಗಿದ್ದಾರೆ.
ಅಸಂಕಲ್ಪಿತ ಮೇಹೆ ಮೇವೇಹ ಯದಕಸ್ಮಾತ್ಯ ವರ್ತತೆ ಯದಕಸ್ಮಾತ್ ಪ್ರವರ್ತತೆ ನಿವೃತ್ತ್ಯಾ ನಿವೃತ್ತ್ಯಾರಂಭಮಾರಂಭಂ ನನು ದೈವಸ್ಯ ಕರ್ಮ ತತ್. ಈ ಲೋಕದಲ್ಲಿ ಆರಂಭಿಸಿದ ಕಾರ್ಯದ ಪ್ರಯತ್ನವನ್ನು ತಡೆಹಿಡಿದು ಸಂಕಲ್ಪಿಸದೆಯೇ ಇರುವ ಯಾವ ಕಾರ್ಯವೂ ಆಕಸ್ಮಿಕವಾಗಿ ಪ್ರಾರಂಭವಾಗುವುದು ಅದು ದೈವದ ಕಾರ್ಯವಲ್ಲದೆ ಮತ್ತೇನು? ಯಥಾರ್ಥವಾದ ಬುದ್ಧಿಯೋಗದಿಂದ ಮನಸ್ಸನ್ನು, ಮನಸ್ಸಿನಿಂದ ಚೇತನವನ್ನು ನಿಶ್ಚಲಗೊಳಿಸಿರುವ ನನಗೆ ಯೌವರಾಜ್ಯಾಭಿಷೇಕವು ನಿಂತು ಹೋದುದಕ್ಕಾಗಿ ಪರಿತಾಪವೇನೂ ಇಲ್ಲ. ಆದುದರಿಂದ ನೀನು ಕೂಡ ಮನಸ್ಸಿನ ಪರಿತಾಪವನ್ನು ದೂರ ಮಾಡಿ ನನ್ನ ಬುದ್ಧಿಯನ್ನೇ ಅನುಸರಿಸಿ ಅಭಿಷೇಕಕ್ಕೆ ಸಂಬಂಧಿಸಿದ ಕಾರ್ಯಗಳೆಲ್ಲವನ್ನೂ ಕೂಡಲೇ ನಿಲ್ಲಿಸಿಬಿಡು. ಅಭಿಷೇಕಾರ್ಥವಾಗಿ ನದಿ, ನದ, ಸರೋವರ, ಸಮುದ್ರಗಳಿಂದ ತಂದಿರುವ ಪೂರ್ಣ ಕುಂಭಗಳಿಂದಲೇ ಈಗ ನಾನು ಕೈಗೊಳ್ಳಲಿರುವ ತಾಪಸ ವೃತ್ತಿಗೆ ಮಂಗಳ ಸ್ನಾನವಾಗುತ್ತದೆ. ಅಥವಾ ಅಭಿಷೇಕಾರ್ಥವಾಗಿ ತಂದಿರುವ ರಾಜದ್ರವ್ಯವಾಗಿರುವ ಈ ಪುಣ್ಯೋದಕಗಳಿಂದ ನಾನು ಅರಣ್ಯವಾಸದ ಮಂಗಳ ಸ್ನಾನವನ್ನೇಕೆ ಮಾಡಲಿ? ನಾನೇ ತೀರ್ಥವನ್ನು ತಂದು ಅದರಿಂದ ಸ್ನಾನ ಮಾಡಿದರೆ ಅದೇ ನನ್ನನ್ನು ವನವಾಸಕ್ಕೆ ಯೋಗ್ಯನನ್ನಾಗಿ ಮಾಡುತ್ತದೆ. ರಾಜ್ಯಲಕ್ಷ್ಮಿಯು ಸಿಕ್ಕುವ ಬದಲು ವನಲಕ್ಷ್ಮಿಯು ಸಿಕ್ಕಿದುದಕ್ಕಾಗಿ ಸಂತಾಪ ಪಡಬೇಡ ಲಕ್ಷ್ಮಣ. ರಾಜ್ಯಲಕ್ಷ್ಮಿಯಾದರೇನು, ವನಲಕ್ಷ್ಮಿಯಾದರೇನು? ನನ್ನ ಅಭಿಪ್ರಾಯದಲ್ಲಿ ಇಂದು ನನಗೆ ವನವಾಸವೇ ಅಭ್ಯುದಯಕಾರಕ ಅಭ್ಯುದಯಕಾರಕವಾಗಿದೆ. ಲಕ್ಷ್ಮಣಾಸ್ಮಿನ್ ಖಲು ಕರ್ಮ ವಿಘ್ನೆ ಮಾತಾ ಯವೀಯಸ್ಯಭಿಷಂಗ ಶಭಿಶಂಕತವ್ಯ ದೈವಾಭಿಪನ್ನ ಹಿ ದೈವಾಭಿಪನ್ನ ಹಿ ವದಂತ್ಯನಿಷ್ಟಂ ಜಾನಾಸಿ ದೈವಂಚ ತಥಾ ಪ್ರಭಾವಂ. ಲಕ್ಷ್ಮಣ, ನನಗೆಂದು ಆಗಬೇಕಾಗಿದ್ದ ಯೌವರಾಜ್ಯಾಭಿಷೇಕದ ವಿಘ್ನಕ್ಕೆ ನಮ್ಮ ಚಿಕ್ಕ ತಾಯಿಯು ಕಾರಣಳೆಂದು ಶಂಕಿಸಬೇಕಾಗಿಲ್ಲ. ದೈವದಿಂದ ಪ್ರಚೋದಿತಳಾಗಿ ಅವಳು ಹೀಗೆ ಮಾಡುತ್ತಿದ್ದಾಳೆ. ನಮ್ಮ ತಂದೆಯು ಇದಕ್ಕೆ ಕಾರಣನಲ್ಲ. ನಮ್ಮ ತಂದೆ ತಾಯಿಗಳು ದೈವದಿಂದ ಪ್ರೇರಿತರಾಗಿದ್ದಾರೆ. ವಿಧಿವಿಲಾಸವು ಎಷ್ಟೊಂದು ಪ್ರಭಾವಯುತವಾದುದು ಎಂಬುದನ್ನು ಈಗಲಾದರೂ ತಿಳಿದೆಯಲ್ಲವೇ? ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದ ಇಪ್ಪತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.